ಸರ್, ಭೀಮಾ ಏನಾದ್ರು Sir, Bima picture sir, sir, ಅದೇ ಸರ್, ರಿಲೀಸ್ ಅಲ್ವಾ ಸರ್ ಭೀಮಾ?
ನಿಮಿಷ ಇರು.
ಪ್ಯಾನ್ ಇಂಡಿಯಾ ಏನಾರ ಮಾಡ್ತಾ ಇದೀರಾ ಸರ್?
ಎಂತಕ್ಕೆ ಇಷ್ಟೊಂದು?
ಏನ್ ಬಾಯ್ ಬಿಟ್ರೆ pan India?
Discuss ಮಾಡ್ತಿದೀವಿ, ಪ್ಯಾನ್ ಇಂಡಿಯಾ, ಪ್ಯಾನ್ ಇಂಡಿಯಾ ಅಂತ ಬರ್ತೀಯಲ್ಲ.
ಸರ್, ಪ್ಯಾನ್ ಇಂಡಿಯಾ ಏನಾದ್ರು?
ನಾವು ಪ್ಯಾನ್ ಇಂಡಿಯಾ ಮಾಡಲ್ಲಮ್ಮ, ಪ್ಯಾನ್ ಕರ್ನಾಟಕ ಮಾಡೋದು.
ಸರ್?
ಆ ಪ್ಯಾನ್ ಕರ್ನಾಟಕ ರಿಲೀಸ್ ಮಾಡೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ ನಾವು.
ಸರ್, ಪ್ಯಾನ್ ಕರ್ನಾಟಕ ಅಂದ್ರೆ?
ಬಾ, ಈಗ ನಮ್ಮ ಬಾಸ್ ನಾಗಿ ಅವರು ಇದ್ದಾರೆ ಗೊತ್ತಾ?
ಹಾಂ ಸರ್.
ಅವ್ರು ಹೇಳ್ಕೊಟ್ಟಿರೋದು ಸರ್, ಇದು ಫಸ್ಟ್ ಮರ್ಯಾದೆ ಮುಚ್ಕೊಂಡು ಪ್ಯಾನ್ ಕರ್ನಾಟಕ ಮಾಡಿ ನೀವು, ಇಲ್ಲಾಂದ್ರೆ ನಿಮಗೆಲ್ಲ ಒದಿತೀನಿ. ಪ್ಯಾನ್ ಕರ್ನಾಟಕ ಆದ್ಮೇಲೆ ನೆಕ್ಸ್ಟ್ ಮಾಡುವಾಗ ನಾವು ಪ್ಯಾನ್ ಇಂಡಿಯಾ ಮಾಡೋಣ ಅಂತ.
ಯಾರು ಸರ್ ನಾಗಿ ಅಂದ್ರೆ? ಆ ಗಡ್ಡಧಾರಿಗಳು?
ಹೌದೌದು, ಆಚಾರ್ಯರು.
ಆಚಾರ್ಯ.
ನಾಗಿ ಆಚಾರ್ಯರು ಹೇಳ್ಕೊಟ್ಟಿರೋ ಬುದ್ಧಿ ಇದು. ಸೊ ಹಂಗಾಗಿ ಅವರ ಆಶೀರ್ವಾದದ ಮೇರೆಗೆ ನಾವು ಇದು ಪ್ಯಾನ್ ಕರ್ನಾಟಕ.
ಪ್ಯಾನ್ ಕರ್ನಾಟಕ only sir.
ಅಲ್ವಾ? ಪ್ಯಾನ್ ಕರ್ನಾಟಕ ಹೆಂಗಿರುತ್ತೆ ಅಂದ್ರೆ, ಇವಾಗ ನೋಡಿ ಅದರಲ್ಲಿ.
ಎಲ್ಲರಿಗೂ ನಲ್ಲಮೆ. ಇದೇ 9ನೇ ತಾರೀಕಕ್ಕೆ ದುನಿಯಾ ವಿಜಯ್ ಸರ್ ಭೀಮಾ ಪಿಕ್ಚರ್ ಎಲ್ಲೆಲ್ಲಿಯೂ ರಿಲೀಸ್ ಆಯನೊಂದು. ದಯವೆಚ್ಚಿತ್ತು ಎಲ್ಲರೂ ಥಿಯೇಟರ್ಗೆ ಬಂತು ನೋಟೊಂಡೊಂದು ಮನವಿ ಮಾಡ್ಯವಿ.
ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಎನ್ನ ಪುದರ್ ಶ್ರಾವ್ಯ ಪಂದ್. ಸೊ ವಿಷಯ ದಾದ ಪನ್ನಗ, ದುನಿಯಾ ವಿಜಯ್ ಸರ್ ಆಕ್ಟ್ ಮಂತಿನಂಚಿತಿನ, ಅಂಚನೆ ವಿಜಯ್ ಕುಮಾರ್ ಸರ್ ಡೈರೆಕ್ಟ್ ಮಂತಿನಂಚಿತಿನ ಭೀಮಾ ಪನ್ಪನಂಚಿತಿನ ಮೂವಿ ಉಂದುವೆ ಬರ್ಪಿನ ಆಗಸ್ಟ್ 9ಗೆ ರಿಲೀಸ್ ಆಯರುಂಡು. ಅಂಡ್ ಉಂದು ಮೂವಿ ಬತ್ತದು ಒಂಜಿ ಎಡ್ಡ ಮೆಸೇಜ್ ಕನವೊಂದುಂಡು. ಅಂಚದ ಮಾತೆರ್ಲ ಪೋದು ಈ ಮೂವಿ ತೂದು ಸಪೋರ್ಟ್ ಮಲ್ಪೊಡು ಪಂದ್ ಕೇನೊಂದುಲ್ಲ. Thank you.
हात जोडी राम रामी मार गोर बाईपणान सेनी, भियाउन सेनुनी, भाईन सेनुनी। आजेर विचार काई कतो ऑगस्ट 9न आपण दुनिया विजय भियार फिल्म रिलीज वेरीच, भीमा फिल्म। सेजी भी तमार आगती पाकतीर, तांडोर, तालुकोर, जिल्लाओर से भाईपण जाताणीन थिएटरन फिल्म देखो केताणीन मार वडीती एक विनंती छ। सेनुनी राम राम, जय सेवालाल।
ನಾಗರಹೊಳೆ ನಾಣತಿ ಗೆದ್ದಾಡಿಲು. ಇದೇ ಆಗಸ್ಟ್ 9ಕ್ಕೆ ಭೀಮಾ ಪಿಕ್ಚರ್ ರಿಲೀಸ್ ಆಗ್ತದೆ. ಎಲ್ಲ ಹೋಗಿ ನೋಡಕ್ಕೆ ಕುಟುಂಬ ಸಮೇತ ನಂಗನ ಹೋಗಿ ನೋಡ್ತಾ ಇದ್ದಾಗೆ. ಪಿಕ್ಚರ್ಗೆ ಒಳ್ಳೇದಾಗಲೆತ್ತ ಕಾಳಿಕೊತಾ ಇದ್ದೇನೆ. ನಮಸ್ಕಾರ.
नमस्कार, हांव विलास क्षत्रिय, कोंकणी अस्मिताय मुवीचे डायरेक्टर. हेची ऑगस्ट 9 तारखेक मागेल गुरु दुनिया विजय सर ऍक्ट कन्न डायरेक्शन करिले भीमा पिक्चर रिलीज येतो आसा. तुमी पुरा थिएटरा वचून पिक्चर पळया म्हण हांव तुमगेले विनंती करता. हेची ऑगस्ट 9 तारखेक भीमा. जय भीमा.
हाय फ्रेंड्स, हेच ऑगस्ट 9thला दुनिया विजय तांचे डायरेक्शनचे मूवी भीमा रिलीज होतलय, कन्नडा मूवी. मी बी जातलय मूवी बघायला, तुम्ही बी येऊन जावा.
ஹாய் ஃப்ரெண்ட்ஸ், ஆகஸ்ட் 9ஆம் தேதி பீமா ஃபிலிம் ரிலீஸ் ஆயிட்டு இருக்கு. நான் தியேட்டர்ல போய் பார்க்குறேன். நீங்களும் வந்து தியேட்டர்ல பாருங்க. All the best Bheema team.
જય શ્રી કૃષ્ણ મારા તરફથી બધાને. મારું નામ સોનલ ખારવા છે. 9th ઓગસ્ટે ભીમા કર્ણાટક મૂવી આવી રહી છે, so please go and watch. હું બી જવાની છું મૂવી જોવા. બહુ સારી મૂવી છે. મારા તરફથી all the best Bhima and team.
ಜೈ ಭೀಮ್, ಎಲ್ರಿಗೂ ನಮಸ್ಕಾರ. ಇದೇ ಶುಕ್ರವಾರ ಆಗಸ್ಟ್ 9ನೇ ತಾರೀಕು ಭೀಮಾ ಫಿಲಂ ರಿಲೀಸ್ ಆಗ್ತಾ ಇದ್ದು, ಎಲ್ಲ ಕುಟುಂಬ ಸಮೇತ ಬಂದೋಟು ಪಾಕೋಣೆ. ಈ ಪಿಕ್ರ ಜನರೇಷನ್ ಕು ನಲ್ಲ ಸಂದೇಶ ಕೊಡ್ತದ್ರಾಗ ಎಲ್ಲಾರು ಯಶಸ್ವಿ ಶೇಕೋಣೆ ಫಿಲಮ್ ಎವಿ.
Bheema and team, all the best. Jai Bhim.
अस्सलाम वालेकुम। इस महीना 9 अगस्त को दुनिया विजय का भीमा पिक्चर रिलीज होने वाला है, जरूर से जाके देखो, बहुत बेहतर है।
ఇదే 9వ తేదీ ఆగస్టు మన దునియా అండ్ విజయ్ పిక్చర్ రిలీజ్ అవుతుంది భీమా అని. చాలా బాగుంటుంది, అందరూ చూడాలా, మీరందరూ చూస్తారని నేను ఆశిస్తున్నాను.
ഹായ് ഹായ് എല്ലാവരും. ആഗസ്റ്റ് 9-ാം തീയതി നമ്മുടെ ദുനിയ വിജയ് സാർ ആക്ട് ചെയ്തേക്കുന്ന ഭീമ എന്ന് പറയുന്ന സിനിമ റിലീസ് ആവുന്നുണ്ട്. ഫസ്റ്റ് ഡേ ഫസ്റ്റ് ഷോ ഞാൻ എന്റെ ഫ്രണ്ട്സൊക്കെ പോകുന്നുണ്ട്. പ്ലീസ് നിങ്ങൾ നിങ്ങളെ ഫ്രണ്ട്സിനെല്ലാം കൂട്ടി പോയി മൂവി കാണണം.